ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಕೇವಲ ಹತ್ತು ನಿಮಿಷದಲ್ಲೇ ಈ ಟೊಮೆಟೊ ಸಾಂಬಾರನ್ನು ಮಾಡ್ಕೋಬೋದು. ಯಾವುದೇ ರೀತಿ ಬೇಳೆಯನ್ನು ಬೇಯಿಸೋದು ಬೇಡ, ಮಸಾಲೆಯನ್ನು ರುಬ್ಬೋದು ಬೇಡ. ತುಂಬ ಕಡಿಮೆ ಸಮಯದಲ್ಲಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತದೆ ರೀ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, ನನ್ನ ಕಡಾಯಿಗೆ ಇಲ್ಲಿ ಒಂದು ಐದು ಮೀಡಿಯಮ್ ಸೈಜದ ಟೊಮ್ಯಾಟೋವನ್ನು ಈ ರೀತಿ ದಪ್ಪ ದಪ್ಪಾಗಿಯೇ ಕಟ್ ಮಾಡಿಬಿಟ್ಟು ತೊಗೊಂಡೀನಿ. ತುಂಬ ಹಣ್ಣಾಗಿರುವ ಟೊಮ್ಯಾಟೋನ್ನೇ ತೊಗೊರಿ. ಆಮೇಲೆ ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ ರೀ. ಈಗ ಇದಕ್ಕೊಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತೀನಿ ರೀ. ನೋಡಿ, ಒಂದು ಸ್ವಲ್ಪ ಜಾಸ್ತಿ ಹಾಕಿರೂ ನಡೀತದೆ ರೀ. ಈಗ ನೋಡಿ, ಇದನ್ನು ಕಿವುಚಿಬಿಟ್ಟು ತೊಗೋಬೇಕು ನೋಡಿರಿ. ಇದನ್ನು ಕಿವುಚಿಬಿಟ್ಟು ಅದರ ಟೊಮ್ಯಾಟೊ ರಸವನ್ನು ತೆಗೆದ್ಬಿಟ್ಟು ತೊಗೋತೀನಿ ನೋಡಿರಿ ನಾನು. ನೋಡಿ, ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ತುಂಬ ಹಣ್ಣಾಗಿರುವ ಟೊಮ್ಯಾಟೊವನ್ನೇ ತೊಗೋರಿ, ಟೇಸ್ಟ್ ತುಂಬಾ ಈ Sambar ಚೆನ್ನಾಗಿರ್ತದೆ ನೋಡಿರಿ. ಈ ರೀತಿ ಕಿವುಚಿಬಿಟ್ಟು ನೋಡಿ ಆ ರಸವನ್ನು ತಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳು ಟೊಮ್ಯಾಟೋದು, ಆಮೇಲೆ ಆ ಹುಣಸೆಕಾಯಿ ಸಿಪ್ಪೆ ಏನಿರ್ತದಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ತಗೋತೀನಿ ನೋಡಿರಿ ನಾನು. ನೋಡಿ, ಒಂಚೂರು ಉಳಿದ್ರೆ ಉಳಿಲ್ರಿ, ಅದರೊಳಗನೆ ದಪ್ಪ ದಪ್ಪ ಯಾವ ಪೀಸ್ಗಳು ಉಳ್ದಾವಲ್ಲ ಅದನ್ನಷ್ಟೇ ತೆಗೆದುಬಿಡ್ತೀನಿ ನೋಡಿರಿ. ತುಂಬ ಈಸಿ ಅದ್ರಿ. ಒಂದು ಕಡೆ ಅನ್ನ ಇಟ್ಟು ನೀವು Sambar ಮಾಡ್ರೆ ಅಡುಗೆ ರೆಡಿ ಆಗ್ತದೆ ರೀ. ನೋಡಿ, ಏನು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಸಾಂಬಾರ್ಗೆ ಈಗ ಉಳಿದಿರೋದಕ್ಕೆ ಇಲ್ಲಿ ನಾನು ಒಂದು ಸ್ಪೂನ್ ಆಗಷ್ಟೇ Sambar ಪುಡಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹುಳಿ ಹಾಕಿನಲ್ರಿ, ಅದಕ್ಕೊಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತೊಗೊಳೋಣ ನೋಡಿ. ಈಗ ಮಿಕ್ಸ್ ಆಗ್ಯದ ರೀ. ನೋಡಿ, ಇದು Sambar ಪೌಡ್ರ್ ಹಾಕಿದ್ಮೇಲೆ ಗಟ್ಟಿ ಅನ್ಸಕತ್ತದ. ಇದಕ್ಕೆ ನೋಡಿ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೋದು. ಇದು ಕುದ್ದ ಮೇಲೂ ಇನ್ನೂ ಗಟ್ಟಿ ಆಗ್ತಿರ್ತದೆ ನೋಡಿ. ಟೊಮೆಟೊ Sambar ಅಂದ್ರೆ ಇದನ್ನು ಯಾವ ರೀತಿ ಅಂದ್ರೆ ತುಂಬ ತೆಳವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡಾಯಿಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ಲಿ ರೀ. ನೋಡಿ, ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋ ಸಾಸಿವೆ, ಒಂದು ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಇಂಗನ್ನು ಹಾಕೊಂಡ್ರೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹಾಕ್ರಿ, ಇಲ್ಲಾಂದ್ರೆ ಹಿಂಗೆ ಏನಾಗ್ತದೆ ಬೇಗನೆ ಸೀದ್ ಹೋಗ್ತದೆ. ಹಿಂಗೆಲ್ಲ ಫ್ರೈ ಆದಮೇಲೆ ನೋಡಿ, ಇಲ್ಲಿ ಒಂದು ಎಂಟು ಬೆಳ್ಳುಳ್ಳಿ, ದಪ್ಪ ದಪ್ಪ ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿ ಹಾಕ್ತಾ ಇದ್ದೀನಿ. ಈ ರೀತಿ ಜಜ್ಜಿ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಎಣ್ಣೆಯಲ್ಲೇ ಅರಿಶಿಣನೂ ಹಾಕಿದ್ದೀನಿ ರೀ ನಾನು. ನೋಡಿ, ಬರೀ Sambar ಪೌಡ್ರನ್ನ ಅಷ್ಟೇ ಬಳಸಿ ಇದನ್ನು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿಯನ್ನು ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಈಗ ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ, ಸ್ವಲ್ಪ ಸಾಫ್ಟ್ ಆದರೆ ಸಾಕ್ರಿ. ಅದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಆ ಈರುಳ್ಳಿಯನ್ನು ಬೇಯಿಸ್ಬಿಟ್ಟು ತೊಗೋತೀನಿ.
ನೋಡಿ, ಈರುಳ್ಳಿ ಬೇಯಿಸಿದ್ಮೇಲೆ ಅದು Sambar ಪೌಡ್ರು, ಟೊಮೆಟೊ ರಸವನ್ನು ಏನು ತಗೊಂಡಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ. ನೀವು Sambar ಪೌಡ್ರ್ ಖಾರ ಕಡಿಮೆ ಇತ್ತಂದ್ರೆ ನೀವೆಲ್ಲ ಒಂದು ಅರ್ಧ ಸ್ಪೂನ್ ಆಗಷ್ಟು ಆ Sambar ಪೌಡ್ರ್ ಜೊತೆ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ನಡೀತದೆ. ಅದನ್ನು ಮಿಕ್ಸ್ ಮಾಡ್ಕೊರಿ. ಖಾರ ಕಡಿಮೆ ಇತ್ತಂದ್ರೆ Sambar ಪೌಡ್ರ್, ನಮ್ಮದು ಖಾರ ಐತೆ ಅಂತ ಹೇಳಿ ನಾನು ಯಾವುದೇ ರೀತಿ ಚಿಲ್ಲಿ ಪೌಡ್ರ್ ಅದೇನು ಹಾಕಿಲ್ಲ. ನೋಡಿ, ಇನ್ನೂ ಗಟ್ಟಿ ಅನ್ಸಕತ್ತಿತ್ತು, ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಉಪ್ಪು ಅನ್ನು ಕರೆಕ್ಟ್ ಅನ್ಸಿದ್ರೆ, ನೀವು ಉಪ್ಪು ಕಡಿಮೆ ಇತ್ತಂದ್ರೆ ಉಪ್ಪನ್ನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಲೋ ಫ್ಲೇಮ್ದಲ್ಲಿಟ್ಟನೆ ಐದು ನಿಮಿಷ ಕುದಿಸ್ಬಿಟ್ಟು ತೊಗೊಂಡೀನಿ ನೋಡಿರಿ. ನೋಡಿ, ಈಗ ಐದು ನಿಮಿಷ ಕುದ್ಮೇಲೆ ಸ್ವಲ್ಪ ಒಂದು ಎರಡು ಸ್ಪೂನಾಗಷ್ಟೇ ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಕೊಬ್ಬರಿ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡೋಣ್ರಿ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದಮೇಲೂ ನಾನು ಏನು ಮಾಡ್ತೀನಿ, ಇನ್ನೊಂದು ಎರಡು ನಿಮಿಷನೇ ಕುದಿಸ್ಬಿಟ್ಟು ತೊಗೋತೀನಿ ನೋಡಿರಿ. ನೋಡಿರಿ, ಎಲ್ಲ ಚೆನ್ನಾಗಿ ಕಂಪ್ಲೀಟಾಗಿ ಕುದ್ದೈತಿ. ಬಿಸಿ ಬಿಸಿ ಘಮ ಘಮ ಅನ್ನೋ ಟೇಸ್ಟಿಯಾಗಿರುವಂಥ Tomato sambar ರೆಡಿಯಾಗಿದೆ. ಈಗ ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡೋಣ್ರಿ. ಈ ರೀತಿ ಚಳಿಗೆ ಈ ರೀತಿ ಟೊಮ್ಯಾಟೊ ಬಿಸಿ ಬಿಸಿ Tomato sambar ರೈಸು ಊಟದ ಮಜಾನೇ ಬೇರೆ ರೀ ನೋಡಿರಿ, ತುಂಬಾ ಟೇ. ಅಥವಾ ನಾವು ವರ್ಕಿಂಗ್ ವುಮೆನು ಅಥವಾ ಎಲ್ಲೋ ಡೈಲಿ ಡ್ಯೂಟಿಗೆ ಹೋಗ್ತೀವಿ, ನಮಗೆ ಟೈಮ್ ಇಲ್ಲ ಸಂಜೆ ಬಂದ ಮೇಲೆ ಅಂದ್ರೂ ಈ ರೀತಿ Sambar ಅನ್ನ ಬೇಗನೆ ಮಾಡ್ಕೊರಿ, ನಡೀತದೆ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಅಥವಾ ನಿಮ್ಗೆ ನೆಗಡಿ ಕೆಮ್ಮು ಜ್ವರ ಬಂದು ಬಾಯಿ ಹೊಲಸಾಗಿತ್ತಂದ್ರೂ ಈ ರೀತಿ ಟೊಮೆಟೊ ಸಾಂಬಾರನ್ನು ಮಾಡ್ಕೊಂಡು ನೋಡ್ರಿ, ತುಂಬಾ ಟೇಸ್ಟಿಯಾಗಿ, ತುಂಬ ಸಿಂಪಲ್ ಅದ, ಬೇಗನೆ ಮಾಡ್ಕೋಬೋದು. ಈ Tomato Sambar recipe ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.